ರಿಜಿಸ್ಟರ್ಡ್ ಬೆಂಗಳೂರು ವತಿಯಿಂದ ರಾಜ್ಯಾದ್ಯಂತ ಎರಡನೇ ಹಂತದ ಮುಷ್ಕರವನ್ನು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಕರೆ ಕೊಡಲಾಗಿದೆ. ಈಗ ಆಲ್ರೆಡಿ ನಾವು ನಾಲ್ಕು ತಿಂಗಳ ಹಿಂದೆ ಸರ್ಕಾರಕ್ಕೆ ಬೇಡಿಕೆಯನ್ನು ಸಲ್ಲಿಸಿದ್ವಿ. ಆದರೆ ಸರ್ಕಾರ ಇದುವರೆಗೂ ಕೂಡ ನಮ್ಮ ಅತ್ಯಂತ ಅವಶ್ಯಕ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಆದ ಕಾರಣ ರಾಜ್ಯಾದ್ಯಂತ ತಾಲೂಕು ಕಚೇರಿಗಳ ಆವರಣದಲ್ಲಿ ನಾವು ಕಳೆದ ನಾಲ್ಕು ದಿನಗಳಿಂದ ಹೋರಾಟವನ್ನು ಆರಂಭಿಸಿದ್ದೇವೆ. ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಹಿರಿಯ ಉಪಾಧ್ಯಕ್ಷರಾದಂತಹ ನಮ್ಮ ಜಿಲ್ಲೆಯ ಯುವ ನಾಯಕರು ಆದಂತಹ ಶಂಭುಗೌಡ ಹೆಸರವರು ನಮ್ಮ ಹೋರಾಟಕ್ಕೆ ಬೆಂಬಲವನ್ನ ನೀಡೋದಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳ ಪರವಾಗಿ ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಿದ್ದೇನೆ. ಅದೇ ರೀತಿ ಮಂಡ್ಯ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಮಾಜಿ ಉಪಾಧ್ಯಕ್ಷರು ಆದಂತಹ ಈಶ್ವರನವರು ನಮ್ಮ ಮುಷ್ಕರಕ್ಕೆ ಬೆಂಬಲವನ್ನು ನೀಡೋದಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಮಂಡ್ಯ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಹಾಲಿ ಕಾರ್ಯಾಧ್ಯಕ್ಷರಾದಂತಹ ಪ್ರಸನ್ನ ಸರ್ ಅವರು ನಮ್ಮ ಮುಷ್ಕರದ ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸಿದ್ದೇನೆ. ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅತ್ಯಂತ ಕ್ರಿಯಾಶೀಲ ಯುವ ಕಾರ್ಯದರ್ಶಿಗಳಾದಂತಹ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಿಜಯ್ ಕುಮಾರ್ ಅವರು ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಸರ್ಕಾರಿ ನೌಕರರ ಸಂಘದ ಸಹ ಕಾರ್ಯದರ್ಶಿಗಳಾದಂತಹ ನಮ್ಮ ಕೃಷ್ಣ ಸರ್ ಅವರು ನಮ್ಮ ಮುಷ್ಕರದ ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸಿದ್ದೇನೆ. ನಿನ್ನೆ ನಿನ್ನೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಪರವಾಗಿ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳ ಸಂಘ ನಮ್ಮ ಮುಷ್ಕರಕ್ಕೆ ಬೆಂಬಲವನ್ನು ನೀಡಿತ್ತು. ನಮ್ಮ ಸರ್ಕಾರಿ ನೌಕರರ ಸಂಘದ ಕ್ರೀಡಾ ಕಾರ್ಯದರ್ಶಿಗಳು ಆದಂತಹ ಕ್ರೀಡಾ ಸಚಿವರು ನಮ್ಮ ಜಿಲ್ಲೆಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಲ್ಲಿ
ಆಮೇಲೆ ಹೇಳ್ತಾರೆ.
ಕ್ರಿಯಾಶೀಲರಾದಂತಹ ನಮ್ಮ ಮಂಜಣ್ಣ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಏನು ಸುಮಾರು ಮೂರು ದಿವಸಗಳಿಂದ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಸಂಘದಿಂದ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ರಾಜ್ಯಾದ್ಯಂತ ಆ ಒಂದು ಇರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಕೇಂದ್ರ ಸಂಘದಲ್ಲಿ ಇವತ್ತು ಮುಷ್ಕರವನ್ನು ಮಾಡ್ಕೊಳ್ತಾ ಬಂದಿದ್ದೀರಿ. ಈಗ ಆಲ್ರೆಡಿ ನೀವು ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಗಂಟ ಸುಮಾರು ಏಳು ದಿನಗಳ ಕಾಲ ಈಗಾಗಲೇ ನಾವು ಒಂದು ಮುಷ್ಕರವನ್ನು ಸಹ ಮಾಡಿದ್ವಿ. ಅದರ ಪ್ರಯುಕ್ತ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದು ಆಯೋಜನೆ ಮಾಡಿದ್ವಿ. ಏನು ಒಂದು ಬೇಸಿಕ್ ನೀಡ್ಸ್ ಬೇಕಾಗಿರ್ತಕ್ಕಂತಹ ನೌಕರರಿಗೆ ಅದನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಈಗಾಗಲೇ ಭರವಸೆಯನ್ನು ಸಹ ನೀಡಿತ್ತು. ಇದಾಗೂ ಸಹ ಸುಮಾರು ನಾಲ್ಕೂವರೆ ತಿಂಗಳು ಆದರೂ ಸಹ ನಮ್ಮ ಒಂದು ನೌಕರರ ಯಾವ ಥರ ಹೇಳ್ಕೋಬೇಕು ಅಂತಕ್ಕಂಥದ್ದು ಭಾಳ ಬೇಸರ ಆಗ್ತದೆ. ನಾವು ಸುಮಾರು ನಾಲ್ಕು ತಿಂಗಳು ಆದರೂ ಸಹ ಒಂದು ಚೇರ್ಗೆ, ಒಂದು ಕುರ್ಚಿಗೆ ನಾವು ಇವತ್ತು ಮುಷ್ಕರ ಮಾಡ್ತಾ ಇದೀವಿ ಅಂತಂತಂದ್ರೆ ಬಹಳ ಸರ್ಕಾರಕ್ಕೆ ಇದು ನಾಚಿಕೆಗೇಡ ಸಂಗತಿ ಅಂತಕ್ಕಂಥದ್ದು ಬಹಳ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೇನು ದೊಡ್ಡ ಏನು ಹಣಕಾಸಿನ ಒಂದು ಜಾಸ್ತಿ ಖರ್ಚಾಗೋದಿಲ್ಲ. ಇರ್ತಕ್ಕಂತಹ ಕೆಲವು I A S ಆಫೀಸರ್ಸ್ಗಳು ಇದನ್ನು ಮುತುವರ್ಜಿಯಿಂದ ಮಾಡಬೇಕಾಗ್ತದೆ. ಎಲ್ಲ ಇಲಾಖೆಗಳಲ್ಲೂ ಇರ್ತಕ್ಕಂತಹ ಕೆಲವು I A S ಆಫೀಸರ್ಸ್ಗಳು ಉತ್ತಮವಾಗಿ ಸರ್ಕಾರ ಏನು ಒಂದು ಬೇಸಿಕ್ ನೀಡ್ಸ್ ಬೇಕಾಗಿರ್ತಕ್ಕಂಥ ನೌಕರರಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಕಂದಾಯ ಇಲಾಖೆಯಲ್ಲಿ ಇಡೀ ಸಮಾಜಕ್ಕೆ, ಇಡೀ ನಾಗರಿಕರಿಗೆ ಏನು ಬೇಸಿಕ್ ನೀಡ್ಸ್ ಪ್ರೊವೈಡ್ ಮಾಡ್ತಕ್ಕಂತಹ ನಮ್ಮ ನೌಕರರಿಗೆ ಅವ್ರಿಗೆ ಮೂಲ ಸೌಕರ್ಯ ಇಲ್ಲ ಅಂತಂತಂತಾರೆ ಇದು ಬಹಳ ನಾಚಿಕೆಗೇಡಿನ ಸಂಗತಿ ಅಂತಕ್ಕಂಥದ್ದು ನಾನು ಬಹಳ ಮತ್ತೊಮ್ಮೆ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಂದು ಚೇರು, ಒಂದು ಒಂದು ಕುರ್ಚಿಗೆ ಮತ್ತೆ ಅಲ್ಲಿ ವಾಸ ಒಂದು ಕಚೇರಿಗೆ ನಾವು ಇವತ್ತು ಸ್ಟ್ರೈಕ್ ಕೂತ್ಕೋತೀವಿ ಅಂತಂದ್ರೆ ಏನರ್ಥ? ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂತಂದ್ರೆ ಬೇರೆ I A S officers ಸಹ ಕೆಲಸ ಮಾಡ್ತಾ ಇದ್ದಾರೆ. ನನ್ಗೆ ಅನ್ಸಿರುವ ಹಾಗೆ ನಾನು ನಿಮ್ಮ ಕೆಲವು ಇಲಾಖೆಗಳಿಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ರಿ, ನಮ್ಮ ಕೃಷಿ ಇಲಾಖೆಯಲ್ಲೂ ಸಹ ಕೆಲಸವನ್ನು ನಿರ್ವಹಿಸಿ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀರಿ. ಅಲ್ಲೂ ಸಹ ನೋಡಿದ್ದೀವಿ ಯಾವ ಮಟ್ಟದಲ್ಲಿ ತಾವು ಕಾರ್ಯವನ್ನು ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀರಿ ಅಂತೇಳಿ ಇಲ್ಲೂ ಸಹ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬಾರ್ದು. ಏನು ಇಡೀ ಸಾರ್ವಜನಿಕರಿಗೆ ಕರ್ನಾಟಕದ ಎಲ್ಲ ಒಂದು ಪ್ರತಿ ಒಂದು ಸಣ್ಣ ಸಣ್ಣ ಗ್ರಾಮದಿಂದ ಮತ್ತೆ ಸಣ್ಣ ಒಂದು ಮನೆಗಳಿಂದ ಬೇಕಾಗಿರ್ತಕ್ಕಂತಹ ಅವ್ರಿಗೆ ಒಂದು ಸಾರ್ವಜನಿಕವಾಗಿ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯವನ್ನು ಒದಗಿಸ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಒಂದು ಗ್ರಾಮಾಡಳಿತ ಅಧಿಕಾರಿಗಳಿಗೆ ಇವತ್ತು ಮೂಲ ಸೌಕರ್ಯ ಇಲ್ಲ ಅಂತಂತಂದ್ರೆ ಅದನ್ನು ಯೋಚನೆ ಮಾಡಬೇಕಾಗ್ತದೆ. ಸೊ ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಸೊ ಮುಂದಿನ ದಿನಗಳಲ್ಲಿ ತುರ್ತಾಗಿ ಅವು ಬೇಕಾಗಿರ್ತಕ್ಕಂಥ ನೋಡಿ, ಸಿ ಆ್ಯಂಡ್ ಆರು ಅಥವಾ ಇನ್ನೊಂದು ಏನೋ ಪೆಟ್ರೋಲು ಅಲವೆನ್ಸ್ ಎಲ್ಲ ಇತ್ತು ಮುಂದೆ ದಿನಕ್ಕೆ ಕಲ್ಪಿಸಿ. ಆದ್ರೆ ಬೇಸಿಕ್ಸ್ ನೀಡಿಲ್ಲ ಅಂತಂತಂತಂದ್ರೆ ಬಹಳ ಬೇಸರ ಆಗ್ತದೆ. ಇದನ್ನು ಸರಿಪಡಿಸ್ಬೇಕು ಅಂತಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ನಾನು ನಮ್ರತೆಯಾಗಿ ನನಗೆ ಕೇಳ್ಕೊಳ್ತೀನಿ. ಅಷ್ಟೇ ಅಲ್ಲ, ಏನು ಒಂದು ಅದಲ್ಲದೆ ಆಲ್ರೆಡಿ ಹೆಣ್ಮಕ್ಳು ಇವತ್ತು ನಾವೇನು ತರ್ಟಿ ತ್ರೀ ಪರ್ಸೆಂಟ್ ಅಂತ ಬರ್ತಾ ಇದ್ವಿ. ಇಲ್ಲೆಲ್ಲ ನೋಡಿದ್ರೆ ನಮ್ಮ ಹೆಣ್ಮಕ್ಳು ಸಂಖ್ಯೆಗಳೇ ಎಬೋ ಫಿಫ್ಟಿ ಕ್ರಾಸ್ ಆಗ್ತಾ ಅಂತ ಬರ್ತಾ ಇದೆ. ಸೊ ಅಂಥ ಸಂದರ್ಭದಲ್ಲಿ ಬೇಕಲ್ಲ, ಮನೆಯಿಂದ ಹೊರಟಿ ಅವ್ರು ಸಂಜೆ ಆರು ಗಂಟೆ ಆಗ್ತದೋ, ಏಳು ಗಂಟೆ ಆಗ್ತದೋ, ಎಂಟು ಗಂಟೆ ಆಗ್ತದೋ, ಅಟ್ಲೀಸ್ಟ್ ಒಂದು ಟಾಯ್ಲೆಟ್ ವ್ಯವಸ್ಥೆ ಇರಬೇಕಲ್ಲ. ಸೊ ಅದು ಇಲ್ಲ ಅಂತಂತಂದ್ರೆ ಬೇರೆ ಮನೆಯಲ್ಲಿ ನಾವು ಕೇಳಕ್ಕಾಗ್ತದ? ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಒಂದು ಕೆಲವು ವಾತಾವರಣದಲ್ಲಿ ನಾವು ಬೇರೆ ಮನೆಗೆ ಹೋಗಿ ನಾನು ಯೂರಿನ್ ಪಾಸ್ ಮಾಡಬೇಕು ಅಥವಾ ರೆಸ್ಟ್ ತಗೋಬೇಕು, ಇವೆಲ್ಲ ನಾನು ಕೇಳಕ್ಕಾಗ್ತದ?
ಮಾನ್ಯ ಪ್ರಧಾನ ಕಾರ್ಯದರ್ಶಿ, ದಯವಿಟ್ಟು ಎಲ್ಲರ ಮನೇಲೂ ಹೆಣ್ಮಕ್ಳಿದ್ದಾರೆ. ಸೊ ಹಾಗಾಗಿ ಇದನ್ನು ಬೇಸಿಕ್ ಬೇಕಾಗಿರ್ತಕ್ಕಂತಹ ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಒಂದು ಸುಸಜ್ಜಿತವಾದಂತಹ ಆಫೀಸಾಗಲಿ, ಒಂದು ಟಾಯ್ಲೆಟ್ ರೂಮಲ್ಲಿ, ಒಂದು ಟೇಬಲ್ ಚೇರ್ನ ಮೊದಲು ಕೊಡಿಸಿ ಸ್ವಾಮಿ. ಇಲ್ಲ ಅಂತಂದರೆ ಸರ್ಕಾರಿ ನೌಕರರ ಸಂಘ ಬರೀ ಇವತ್ತು ಕಂದಾಯ ಇಲಾಖೆ ಮಾತ್ರ ಕುಂತಿದೆ. ಇಡೀ ಸರ್ಕಾರಿ ನೌಕರರು ಬೀದಿಗಿಳಿತಕ್ಕಂಥ ಕೆಲಸವನ್ನು ಮಾಡಿಸ್ಕೋಬೇಡಿ ಅಂತಕ್ಕಂಥದ್ದನ್ನು ನಾನು ಭಾಳ ಒಂದು ಸ್ಪಷ್ಟವಾಗಿ, ಅದು ಎಚ್ಚರಿಕೆ ಅಂತನಾದ್ರು ಬಯಸ್ಬೋದು ಅಥವಾ ಮತ್ತೊಂದು ಅಂತಾರು ಬಯಸ್ಬೋದು, ನಾ ಹಿಂದೆ ಮುಂದೆ ಹೇಳ್ತಕ್ಕಂಥ ಅಭ್ಯಾಸ ಇಲ್ಲ. ಸೊ ಇದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಸೊ ಹಾಗಾಗಿ ದಯವಿಟ್ಟು ಸೊ ನೀವೇನೇ ಒಂದು ಏನೇ ಇರುತ್ತೆ ಸಿ ಆ್ಯಂಡ್ ಆರ್ ಆಗಲಿ, ಇತರೆ ಪೆಟ್ರೋಲ್ ಏಜೆನ್ಸಿ ಕೊಡಿ. ನಿಮ್ಮ ಮುಂದಿನ ದಿನಗಳಲ್ಲಿ ಅದು ಹಂತ ಹಂತವಾಗಿ, ಯಾಕೆಂದರೆ ನಾವು ಸರ್ಕಾರದ ಇವತ್ತಿನ ಪರಿಸ್ಥಿತಿನೂ ನಾವು ಸೊ ಆಲಿಸ್ಬೇಕಾಗ್ತದೆ. ಅದನ್ನು ಸರಿದೂಗಿಸ್ಕೊಂಡು ಕೆಲವು ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸಿ, ಆದರೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ತುರ್ತಾಗಿ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಬಹಳ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಅಷ್ಟೇ ಅಲ್ಲ, ಸೊ ಮುಂದಿನ ದಿನಗಳಲ್ಲಿ ಇದೇ ಥರ ಮುಂದುವರೆದೆ ಉಗ್ರ ಹೋರಾಟವನ್ನ ಬರೀ ಕೇವಲ ಕಂದಾಯ ಇಲಾಖೆ ಅಲ್ಲ, ನಾನು ಮಾನ್ಯ ಜಿಲ್ಲಾಧ್ಯಕ್ಷರ ಜೊತೆ ಈಗ ಆಲ್ರೆಡಿ ರಾತ್ರಿ ನಾನು ದೂರವಾಣಿ ಮುಖಾಂತರ ಸಹ, ರಾಜ್ಯಾಧ್ಯಕ್ಷರ ಜೊತೆ ದೂರವಾಣಿ ಮುಖಾಂತರ ಸಹ ನಾನು ಮಾತನಾಡಿದ್ದೀನಿ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಸೊ ಇಡೀ ಸರ್ಕಾರಿ ನೌಕರರ ಸಂಘವೂ ಸಹ ಈಗ ಆಲ್ರೆಡಿ ನಾವು ಒಂದು ಇದಾಗಿ ನಾವು ಅವ್ರಿಗೆ ಕೈ ಜೋಡಿಸಿದ್ವಿ, ನಾವು ಸಹ ಬೀದಿಗೆ ಇಳಿಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಅಧ್ಯಕ್ಷರ ಜೊತೆ ಸಹ ಇದ್ರ ಜೊತೆ ನಾನು ಚರ್ಚೆನ ಮತ್ತೊಮ್ಮೆ ಸಲ ಮತ್ತೊಮ್ಮೆ ನಾನು ಚರ್ಚೆಯನ್ನು ನಾನು ಮಾಡ್ತೀನಿ. ಸೊ ಬೇಕಾಗಿರ್ತಕ್ಕಂಥ ಆ ಒಂದು ಏನು ಮೂಲ ಸೌಕರ್ಯಗಳಲ್ಲಿ ಇತರೆ ಸಿ ಎಂಡ್ ಆರ್ ಸಿ ಆಗಲಿ ಅಥವಾ ಅಲಯನ್ಸಿ ಆಗಲಿ, ಸೊ ಅದನ್ನ ಹಂತ ಹಂತ ಫಸ್ಟ್ ಮೂಲ ಸೌಕರ್ಯನ ಪ್ರೊವೈಡ್ ಮಾಡಿ. ಏನು ನೀವು ಮೊನ್ನೆ ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಭರವಸೆಯನ್ನು ನೀಡಿದ್ರಿ, ಆ ಭರವಸೆಯನ್ನು ಮೊದಲು ಈಡೇರಿಸಿ ಅದನ್ನಾರ ಕೊಡಿ. ಅದನ್ನ ಕೊಟ್ಟರೆ ನಮಗೂ ಅನುಕೂಲ ಆಗ್ತದೆ, ಉತ್ತಮ ಕೆಲಸವನ್ನು ನಿರ್ವಹಣೆ ಮಾಡೋಕ್ಕಾಗ್ತದೆ. ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂತಹ ಅವ್ರಿಗೆ ಬೇಕಾಗಿರ್ತಕ್ಕ ಮೂಲ ಸೌಕರ್ಯವನ್ನು ಅಲ್ಲೇ ಕೂತಿ ಕೆಲಸವನ್ನು ಮಾಡಬೇಕಾಗ್ತದೆ. ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ ನೌಕರರು ಮುಂದೆ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ಭಾಳ ಹೇಳಕ್ಕೆ ಇಚ್ಛೆಪಡ್ತೀನಿ. ಅಷ್ಟೇ ಅಲ್ಲ, ಇವತ್ತು ನಮಗೆ ಹೋದ್ರೆ ಕೆಲವು ಹಳ್ಳಿಗಳಲ್ಲಿ ಹೋದ್ರೆ ಇಂಟರ್ನೆಟ್ ಇಲ್ಲ. ಇವತ್ತು ಆ ರೈತರಲ್ಲಿ ತಾಲೂಕು ಮಟ್ಟಕ್ಕೆ ಬರೋಕ್ಕಾಗ್ತದ? ಅದನ್ನು ಪ್ರೊವೈಡ್ ಮಾಡಿದ್ರೆ ಸೊ ನಾವು ಅಲ್ಲೇ ಕೂತಿ ಆ ಬೇಕಾಗಿರ್ತಕ್ಕಂತಹ ಅದೇ ಸಾರಿ ಬೇಕಾಗಿರ್ತ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯವನ್ನು ಸೊ ಏನು ಪಾಣಿ ಆಗಲಿ ಅಥವಾ ಭೂಮಿ ಆಗಲಿ, ಸೊ ಆಧಾರ್ ಕಾರ್ಡ್ ಜೋಡಣೆ ಮಾಡತಕ್ಕಂಥದ್ದು ಏನು ಎಲ್ಲ ಕಾರ್ಯಗಳನ್ನು ಆ ಒಂದು ಹಳ್ಳಿಲೇ ನಾವು ಮಾಡ್ಕೊಡೋಕೆ ಅನುಕೂಲ ಆಗ್ತದೆ. ಮತ್ತು ಸಾರ್ವಜನಿಕರು ಆ ದೂರದಿಂದ ನಗರಕ್ಕೆ ಬರೋದನ್ನ ನಾವು ಸಹ ಒಂದು ತಪ್ಪಿಸ್ತಕ್ಕಂಥ ಕೆಲಸವನ್ನು ಸಹ ನಾವು ಮಾಡ್ಬೋದು. ಆ ನಿಟ್ಟಿನಲ್ಲಿ ದಯವಿಟ್ಟು ಸರ್ಕಾರವೂ ಸಹ ಇದ್ರ ಬಗ್ಗೆ ಗಮನವನ್ನು ಹರಿಸ್ಬೇಕು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಏನು ನಮ್ಮ ಎಲ್ಲ ನೌಕರ ಬಂಧುಗಳು ಇವತ್ತು ಸುಮಾರು ಒಂದು ಹತ್ತು ಹನ್ನೆರಡು ಪ್ರಮುಖವಾದಂತಹ ಬೇಡಿಕೆಗಳ ಬಗ್ಗೆ ಇವತ್ತು ಆಲ್ರೆಡಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ಮಂತ್ರಿಗಳಿಗೂ ಸಹ ಗಮನಕ್ಕೆ ಅಲ್ಲಿ ತಂದಿದ್ದಾರೆ.
ನಾನು ಹತ್ತುವೇ ಸಹ ಈಗಲೇ ಮಾಡಿಕೊಡಿ ಅಂತ ಕೇಳೋದಿಲ್ಲ. ಹಂತ ಏನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಮುಗಿಸಿ ಹಂತಹಂತವಾಗಿ ಸರ್ಕಾರದ ಒಂದು ಆರ್ಥಿಕ ಒಂದು ಸ್ಥಿತಿಯನ್ನು ನೋಡ್ಕೊಂಡು ಏನಿದೆ ಹಂತಹಂತವಾಗಿ ಬೇಗ ವಿತಿನ್ ಒನ್ ಇಯರಲ್ಲಿ ಮುಗಿಸ್ಕೊಟ್ರೆ ಭಾಳ ಒಳ್ಳೆಯದು. ಸೊ ಹಾಗಾಗಿ ಸೊ ಎಲ್ಲ ನಮ್ಮ ನೌಕರ ಬಂಧುಗಳು ಸೊ ಉತ್ತಮವಾಗಿ ಕೆಲಸವನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದೇ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಷ್ಟೇ ಅಲ್ಲ, ಸುಮಾರು ಜನ ಅನುಕಂಪದಲ್ಲಿ ಇವತ್ತು ಎಷ್ಟೋ ಜನ ಇನ್ನೂ ಸಹ ಅವ್ರಿಗೆ ಕೆಲಸ ಆಗಿಲ್ಲ, ಅವರು ಸಹ ಇಲ್ಲಿಂದ ಸರ್ಕಾರಕ್ಕೆ ಅಲ್ಲಿ ತರ್ತಕ್ಕಂಥದ್ದಾಗಿದೆ. ಆ ಅನುಕಂಪದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನು ಸಹ ಈ ಸಂದರ್ಭದಲ್ಲಿ ಭರ್ತಿಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ನನ್ನ ಎಲ್ಲ ಕಂದಾಯ ಇಲಾಖೆಯ ಗ್ರಾಮಾಡಳಿತ ಅಧಿಕಾರಿ ಮಿತ್ರರು, ದಯವಿಟ್ಟು ನಮ್ಮ ಸರ್ಕಾರಿ ನೌಕರ ಸಂಘ ನಿಮ್ಮ ಜೊತೆ ಇರ್ತದೆ, ನಾವು ನಿಮ್ಮ ಜೊತೆ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕೆಂದ್ರೆ ಯಾರೂ ಸಹ ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ. ನಾವೇನು ಬೇರೆ ಏನು ಕೇಳ್ತಾ ಇಲ್ಲ. ನಮ್ಮ ಏನು ಪಾಂಡವಪುರ ತಾಲೂಕು ಬಗ್ಗೆ ಮಾತಾಡಿದ್ರು, ಇರ್ತಕ್ಕಂಥ ನೂರು ಜನದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಅಂದ್ರೆ ನನ್ನ ಗಮನಕ್ಕೆ ಬಂದಿರೋದು ಅರವತ್ತೈದು ಪರ್ಸೆಂಟ್ ನೌಕರರು ಅನುಕಂಪದಲ್ಲಿ ಆಧಾರದ ಮೇಲೆ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಅರವತ್ತೈದು ಪರ್ಸೆಂಟ್ ಅನುಕಂಪದ ಆಧಾರದ ಮೇಲೆ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಏನು ಅಂತಂದು ನೋಡ್ಬೇಕಲ್ಲ ಮಾನ್ಯ ಮಂತ್ರಿಗಳು, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು. ಯಾಕೆ ಅರವತ್ತು ವರ್ಷ ಇವತ್ತು ಎಂಬತ್ತು ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಗಂಟೆ ಆ ನೂರು ವರ್ಷ ಗಂಟೆ ಬದುಕ್ತಾ ಇರ್ತಕ್ಕಂಥ ಇವತ್ತು ಜೀವಗಳು ಸುಮಾರು ನಮ್ಮ ರಾಜ್ಯದಲ್ಲಿ ನಮ್ಮ ಊರುಗಳಲ್ಲಿ ಇದ್ದಾವೆ. ಅಂಥದ್ರಲ್ಲಿ ನಮ್ಮ ನೌಕರರು ಐವತ್ತು ಐವತ್ತೈದು ವರ್ಷ ಅರವತ್ತು ವರ್ಷಕ್ಕೆ ನಮ್ಮ ನೌಕರರು ಇಲ್ಲ ಅಂತಂತಂದ್ರೆ ಅದ್ರ ಅರ್ಥ ಏನು? ಅವ್ರು ಎಷ್ಟು ಸ್ಟ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದಾರೆ, ಹ ಅವ್ರು ಎಷ್ಟು ಸ್ಟ್ರೆಸ್ಸಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದಾರೆ, ಅವರ ಆರೋಗ್ಯವನ್ನು ನೋಡ್ಕೊಳ್ಳೋ ಒಂದು ಸ್ಥಿತಿಯಲ್ಲಿ ಅವ್ರು ಇಲ್ಲ ಇಲ್ಲದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂತಂದ್ರೆ ದಯವಿಟ್ಟು ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಒತ್ತಡವನ್ನು ಕೊಡದೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯವನ್ನು ಸಹ ನೀಡಿ ನಮ್ಮ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇದೇ ಸಂದರ್ಭದಲ್ಲಿ ನಮ್ಮ ಉಮೇಶ್ ಅಣ್ಣವರು ಸಹ ಒಂದು ಸಂಘ ಈ ಒಂದು
ಬಂಧುಗಳೇ ಹಾಗೂ ನನ್ನ ಪ್ರೀತಿಯ ನನ್ನ ನನ್ನ ಎಲ್ಲ ಸರ್ಕಾರಿ ನೌಕರರ ಬಂಧುಗಳೇ, ನಾನು ಕೇಳೋದ್ರಿಷ್ಟೇ, ನಮ್ಮ ಶಂಭುಲಿಂಗೇಗೌಡರು ಮಾತಾಡಿದ್ರು, ಅವರು ಅಧಿಕಾರಿಗಳು ಅಧಿಕಾರಿ ಲೆವೆಲಲ್ಲಿ ಮಾತಾಡಿದ್ರು. ಆದರೆ ನಾನು ಯಾವುದೇ ಇಲ್ಲಿ ರಾಜಕೀಯ ಭಾಷಣ ಮಾಡಕ್ಕೆ ಬಂದಿಲ್ಲ. ನಾನು ನೋಡಿ, ನಾನು ನಾನು ನಮ್ಮನೆಗೂ ನಾಲ್ಕು ಜನ ರೈತರು ಬರ್ತಾರೆ, ನಾನೊಬ್ಬ ಸಮಾಜದ ಮಧ್ಯದಲ್ಲಿದ್ದೀನಿ. ಒಂದು ಪಿಂಚಿನ್ ಬೇಕಾದರೂ ನಮ್ಮ ಮನೆ ಹತ್ರ ಬರ್ತಾರೆ, ಏನೋ ಮಾಡಿಸ್ಕೊಡಿ ಅಂತ. ಆ ಒಂದು ಉದ್ದೇಶಕ್ಕೆ ನಾನು ನಾಲ್ಕು ದಿವಸದಿಂದ ಅದು ನೋವು ನನಗೆ ಗೊತ್ತಿದೆ. ಒಂದು ನಾನು ಪೋಡಿ ಕಟ್ಟಬೇಕಾಯ್ತು, ಪೋಡಿಗೆ ನಮ್ಮ ವಿ ಎಸ್ ಎಫ್ ಸಿದ್ದಾಪುರ ಎಲ್ಲ ಇರ್ಬೋದು, ನಮ್ಮ ಸಣ್ಣ ಅನ್ಕತ್ತೀನಿ ನಾನು, ಅವರು ಒಂದು ಸಿಗ್ನೇಚರ್ ಬೇಕಾಯಿತು. ನಾಲ್ಕು ದಿವಸದಿಂದ ನಾನು ಕಾಯ್ತಾ ಇದ್ದೀನಿ. ರೈತರ ಕಷ್ಟ ಇಲ್ಲಿಯ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಗೊತ್ತಿಲ್ಲ. ನಾನು ಕೇಳೋದಾದ್ರೂ ಇಷ್ಟೇ ನೋಡಿ ಸ್ವಾಮಿ, ನಮ್ಮೂರ ಉದಾಹರಣೆಗೆ ನಮ್ಮೂರ ಪಿ ಡಿ ಒಗೆ ನಾನು ಯಾರು ಅಂತ ಗೊತ್ತು, ನಮ್ಮ ಅಪ್ಪ ಯಾರು ಅಂತ ಗೊತ್ತು. ಇಲ್ಲಿರುವಂತ ಸಿ ಒ ಮೇಡಮ್ಗಾಗ್ಲಿ ಇ ಒ ಮೇಡಮ್ಗೆ ಹೆಂಗ್ ಗೊತ್ತು? ಹಾಗೆ ನೋಡಿ, ತಹಸೀಲ್ದಾರ್ಗೆ ಹೆಂಗ್ ಗೊತ್ತು? R A V A report ಮೇಲೆ ತಹಸೀಲ್ದಾರು ಬಂದು ರಿಪೋರ್ಟ್ ಮಾಡ್ತಾರೆ. V A R A V A ಮತ್ತು ಆರ್ ಐ ಕಷ್ಟ ಇಲ್ಲಿರುವಂಥ ಉಪ ಅಧಿಕಾರಿ ಉಪ ನಂದ ಉಪಾಧಿಕಾರಿ ಎ ಸಿ ಸಾಹೇಬ್ರಿಗೂ ಅಥವಾ ತಹಸೀಲ್ ಸಾಹೇಬ್ರಿಗೂ ಗೊತ್ತಿಲ್ಲ. ನೀವು ದಯಮಾಡಿ ಕೇಳ್ ನೀವು ಕೇಳ್ತಾ ಇದ್ದು ಇಷ್ಟೇ, ನೀವು ಮೂಲಭೂತ ಸೌಕರ್ಯನ ಕೂಡಲೇ ತ ಕೂಡಲೇ ಒದಗಿಸ್ಕೊಡ್ಬೇಕು. ನಾನು ಕೇಳ್ತೀನಿ, ಈ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ನಾನು ಮನವಿ ಮಾಡಲ್ಲ, ನಿಮ್ಮ ಮೂಲಕ ನಿಮ್ಮ ಬೆಂಬಲದ ಮೂಲಕ ನಾನು ಈ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ. ಮಾನ್ಯ ಶಾಸಕರು ಕಣ್ಮುಚ್ಕೆ ಕುಂತಿದಾರ? ನಮ್ಮ ಮಂಡ್ಯ ಜಿಲ್ಲಾ ಸಚಿವರು ಇಲ್ಲೇ ತಿರುಗಾಡ್ತಾರೆ, ಅವ್ರನ್ನ ಕಣ್ಮುಚ್ಕ ತುಗುಡ್ಸ್ತಾ ಇದಾರ ಅಥವಾ ಕಡಲೆ ಬೀಜ ತಿಂತಾ ಇದಾರ? ನಾಲ್ಕನೇ ದಿನಕ್ಕೆ ಹೋರಾಟಕ್ಕೆ ಕಾಲಿಟ್ಟಿದ್ರಿ. ಇದು ಹೋರಾಟ ಅಲ್ಲ, ಇದು ಅಹೋರಾತ್ರಿ ಸತ್ಯಾಗ್ರಹ ಆಗ್ಬೇಕು, ಅಮರಣಾಂತರ ಉಪವಾಸ ಸತ್ಯಾಗ್ರಹ ಆಗ್ಬೇಕು. ಹಂಗಿದ್ರೆ ಮಾತ್ರ ಈ ಸರ್ಕಾರಕ್ಕೆ ಕಣ್ತೆರೆಸುವಂತ ಕೆಲಸನ ನೀವು ಮಾಡಬೇಕು. ನೀವೇನ್ ಕೇಳ್ತಾ ಇದ್ದೀರಿ ನೀವೇನ್ ಕೇಳ್ತಾ ಇದ್ದೀರಿ ಏನ್ ತಾಲೂಕು ಆಫೀಸ್ನ ಬರ್ಕೊಡಿ ಅಂತ ಕೇಳ್ತಾ ಇದ್ದೀರಾ, ಅಥವಾ ಡಿ ಸಿ ಆಫೀಸಿನ ನಿಮ್ಮ ಏನು ವಿ ಇದ್ರೆ ಅವ್ರ ಹೆಸರು ಬರ್ಕೊಡಿ ಅಂತ ಕೇಳ್ತಾ ಇದ್ದೀರಾ? ಆದ್ರೆ ಅಧಿಕಾರಿಗಳು ಅಧಿಕಾರಿ ಲೆವೆಲ್ ಮಾತಾಡಿದ್ದಾರೆ. ನನ್ಗೆ ಹಂಗೆ ಮಾತಾಡೋಕೆ ಇಷ್ಟ ಇಲ್ಲ, ನಂಗೆ ಮಾತಾಡೋಕೆ ಬರುವುದೂ ಇಲ್ಲ ನನಗೆ. ನಾನು ನೇರವಾಗಿ ಈ ಸರ್ಕಾರಕ್ಕೆ ನೇರವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ನಾನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಿಗೆ ಈ ವಿಚಾರನ, ಈ ಏನು ನಮ್ಮ ವಿ ಎಸ್ ವಿ ಎಗಳ ಹೋರಾಟದ ವಿಚಾರವನ್ನ ನಮ್ಮ ಸ ನಮ್ಮ ಪಾರ್ಟಿಯ ಜಿಲ್ಲಾಧ್ಯಕ್ಷರಿಗೆ ಗಮನಕ್ಕೆ ತಂದು ನಾವು ಕೂಡ ಸಂಪೂರ್ಣ ಬೆಂಬಲ ಕೊಡ್ತೀವಿ. ಏನಾದ್ರು ಸರ್ಕಾರ ಎಚ್ಚರಿಕೆ ಹೋದ್ರೆ ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ನಾನು ಒಳ್ಳೇದ ಕೆಟ್ಟದ ನಾಲ್ಕು ಮಾತಾಡ್ಬೇಕು ಅಂತ ಅನಿಸ್ತು ಮಾತಾಡಿದ್ದೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಇಲ್ಲಿ ನೋವಾಗಿದ್ರೆ ಕ್ಷಮೆ ಇರಲಿ. ನಾನು ಇಲ್ಲಿಯ ಎ ಸಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ ನಾನು ಕೂಡಲೇ ಮತ್ತು ಇಲ್ಲಿ ಸ್ಥಳೀಯ ಶಾಸಕರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ಬರ್ಬೇಕು ಇಲ್ಲಿಗೆ ಸ್ಥಳಕ್ಕೆ. ನಿಮ್ಮ ಕಷ್ಟ ಸುಖ ಏನಂತ ಕೇಳಬೇಕು. ನಿಮ್ಮ ಕಷ್ಟ ಸುಖನ ಹೇಳಿದ್ರು ನಮ್ಮ ರಾಜ್ಯ ನೌಕರರ ಉಪಾಧ್ಯಕ್ಷರು ಹೇಳಿದ್ರು, ಹಂತಹಂತವಾಗಿ ಸರಿ ಮಾಡ್ಕೊಡಿ ಅಂತ ಹೇಳಿದ್ರು. ಹಂತಹಂತವಾಗಿ ಸರಿ ಮಾಡ್ಕೊಡ್ಬೇಕಂತೇಳಿ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.